ಸ್ವಾಗತ ಪ್ರೋತ್ಸಾಹಿಸಿ ನಮಸ್ಕಾರ ಗೆಳೆಯರೆ ನಾನು ನಿಮ್ಮ ರಂಗಪ್ಪ ನನಗೆ ಮೂವತ್ತೊಂಬತ್ತು ವರ್ಷ ನಾನು ನನ್ನ ಹೆಂಡತಿ ಶ್ರುತಿಯೊಂದಿಗೆ ಬೆಳಗಾವಿಯ ಪಕ್ಕದ ಹಳ್ಳಿಯಲ್ಲಿ ವಾಸವಾಗಿದ್ದೇನೆ ನಮ್ಮ ಪಕ್ಕದ ಮನೆಯಲ್ಲಿ ಶಾರವ್ವ ಎಂಬ ಹೆಂಗಸು ಇದ್ದು ಅವಳೇ ನಮ್ಮ ಕಥೆಯ ನಾಯಕಿ ಅವಳ ಜೊತೆಗೆ ನಡೆದ ಒಂದು ಘಟನೆ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ತೀನಿ ಹಳ್ಳಿಯ ಹತ್ತಿರವೇ ನಮ್ಮ ಹೊಲ ನಾನು ಮತ್ತು ನನ್ನ ಹೆಂಡತಿ ದಿನನಿತ್ಯ ಹೊಲದಲ್ಲೇ ಕೆಲಸ ಮಾಡುತ್ತಿದ್ದೆವು ನಾವು ಮದುವೆಯಾಗಿ ಒಂಬತ್ತು ವರ್ಷ ಕಳೆದರು ನಮಗೆ ಮಕ್ಕಳು ಆಗಿರಲಿಲ್ಲ ಹಳ್ಳಿಯ ಬದುಕು ಸರಳ ಮತ್ತು ಸುಂದರವಾಗಿದ್ದು ನಾವು ಹಳ್ಳಿಯ ಜೀವನ ಸಾಗಿಸುತ್ತಾ ವಾರಕ್ಕೊಮ್ಮೆ ಸುಖವನ್ನು ಕಾಣುತ್ತಿದ್ದೆವು ಪ್ರತಿದಿನ ಹೊಲದಲ್ಲಿ ದುಡಿದ ಬಳಿಕ ನಾವು ಮಾವಿನ ಮರದ ಕೆಳಗೆ ವಿಶ್ರಮಿಸಿ ದಣಿವು ಆರಿಸಿಕೊಳ್ಳುತ್ತಿದ್ದೆವು ಹೀಗೆ ಒಂದು ದಿನ ನಾನು ಮತ್ತು ನನ್ನ ಹೆಂಡತಿ ಅಲ್ಲೇ ಮಲಗಿದಾಗ ನಾವು ಎಲ್ಲಾ ಪ್ರಯತ್ನಿಸುತ್ತಿದ್ದೇವೆ ಆದರೆ ದೇವರು ನಮಗೆ ಮಕ್ಕಳನ್ನು ನೀಡುತ್ತಿಲ್ಲ ಎಂದು ಹೆಂಡತಿಗೆ ಹೇಳಿದಾಗ ಆಕೆ ಜೀವನದಲ್ಲಿ ಸುಖವನ್ನು ಕಂಡಿದ್ದೇವೆ ನಮಗೆ ಮಕ್ಕಳಿಲ್ಲ ಎಂದು ಬೇಸರಪಟ್ಟರೆ ನಾವು ಬಾಳಲ್ಲಿ ಈ ಎಲ್ಲಾ ಆನಂದವನ್ನೂ ಅನುಭವಿಸುವುದಿಲ್ಲ ಎಂದು ಹೇಳಿದಳು ನನ್ನ ಹೆಂಡತಿ ನನ್ನೊಂದಿಗೆ ತನ್ನ ಬದುಕಿನ ಸಮೃದ್ಧಿಯ ಪ್ರತಿಕ್ಷಣವನ್ನು ಸರಿಯಾಗಿ ಅನುಭವಿಸಿ ಸಂತೋಷವಾಗಿದ್ದಳು ನಾನು ಇನ್ನೇನು ಅವಳೊಂದಿಗೆ ಗಿಡದ ಕೆಳಗೆ ಶುರು ಮಾಡಬೇಕು ಎನ್ನುವಷ್ಟರಲ್ಲಿ ಹಿಂದಿನಿಂದ ಯಾರು ಬಂದಂತೆ ಶಬ್ದವಾಯಿತು ನನ್ನಾಕೆ ಸೆರಗು ಸರಿ ಮಾಡಿಕೊಂಡು ಕುಳಿತಳು ನಾನು ಹಿಂದಿರುಗಿ ನೋಡಿದರೆ ಪಕ್ಕದ ಮನೆಯ ಶಾರವ್ವ ಬಂದಿದ್ದಳು ಯಾಕೆ ಶಾರವ್ವ ನಮ್ಮ ಹೊಲದ ಕಡೆ ಬಂದಿದ್ದೀಯಾ ಅಂತ ಸುಮ್ಮನೆ ಕೇಳಿದಾಗ ಆಕೆ ನಮ್ಮ ಆಡುಗಳನ್ನು ಮೇಯಿಸಿಕೊಂಡು ಹೋಗೋಣ ಅಂತ ಈ ಕಡೆ ಬಂದಿದ್ದೆ ನಾನು ಇಲ್ಲೇ ಕೂತು ನಿಮ್ಮ ಮಾತುಕತೆ ಕೇಳಿಸಿಕೊಂಡಿದ್ದೆ ಎಂದಳು ಆದರೆ ನೀವು ಮಕ್ಕಳ ಬಗ್ಗೆ ಮಾತಾಡುತ್ತಾ ಯಾವ ಜಾಗನೂ ಅಂತ ನೋಡದೆ ಎನ್ನುತ್ತಾ ಎಂದು ರಾಗ ತೆಗೆದಳು ಆಗ ನಾನು ಅದು ಹೋಗ್ಲಿ ಬಿಡು ನಿನ್ನ ಗಂಡ ಏನೋ ಬೆಂಗಳೂರಿಗೆ ಹೋಗಿದ್ದಾನೆ ಅಂತೆ ಹೌದಾ ಅಂತ ಕೇಳಿದೆ ಆಗ ಆಕೆ ಹೌದು ಹೌದು ನನ್ನ ಮಗಳ ಮನೆಗೆ ಹೋಗಿ ಇದ್ದಾನೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ ಹೀಗಾಗಿ ಅಲ್ಲೇ ಹೋಗಿದ್ದಾನೆ ಅಂತ ಹೇಳಿದಳು ನಾನು ಯಾವಾಗ ವಾಪಸ್ ಬರ್ತಾನೆ ಅಂತ ಕೇಳಿದಾಗ ಗೊತ್ತಿಲ್ಲ ಅವನು ಹದಿನೈದು ಮೈನಸ್ ಇಪ್ಪತ್ತು ದಿನ ಆಗಬಹುದು ಅಂತ ಹೇಳಿದಳು ಆಗ ನನ್ನ ಹೆಂಡತಿ ಹಾಗಿದ್ರೆ ಮನೆಯಲ್ಲಿ ಏನು ಮಾಡಬೇಡ ರಾತ್ರಿ ನಮ್ಮ ಮನೆಗೆ ಬಂದು ಬಿಡು ಸುಮ್ಮನೆ ಯಾಕೆ ಅಡುಗೆ ಮಾಡ್ತೀಯಾ ಅಂತ ಹೇಳಿದಳು ಆಗ ಶಾರವ್ವ ಇಲ್ಲ ಮನೇಲಿ ಮಾಡ್ತೇನೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ಲು ಆಗ ನಾನು ಶಾರವ್ವ ಸುಮ್ಮನೆ ಇವಳು ಹೇಳಿದ ಹಾಗೆ ಕೇಳು ಅಂತ ಹೇಳಿದೆ ಆಗ ಆಕೆ ವಿಚಾರ ಮಾಡ್ತಾ ಕೂತು ಆಯ್ತು ಬರ್ತೇನೆ ಅಂತ ಹೇಳಿದಳು ನಾವು ಆ ದಿನ ಕೆಲಸ ಮುಗಿಸಿ ಮನೆಗೆ ಹೋದಾಗ ರಾತ್ರಿ ಒಂಬತ್ತು ಆದರೂ ಶಾರವ್ವ ನಮ್ಮ ಮನೆಗೆ ಬರಲಿಲ್ಲ ಆಗ ನನ್ನ ಹೆಂಡತಿ ಕಿಟಕಿಯಿಂದ ಕರೆದಳು ಆಕೆ ಏನು ಅನ್ನಲಿಲ್ಲ ಕೊನೆಗೆ ನನಗೆ ಹೋಗಿ ನೋಡು ಅಂತ ಹೇಳಿದಳು ನಾನು ಹೋಗಿ ಕರೆದಾಗ ಆಕೆ ಒಗ್ಗೂಡಲಿಲ್ಲ ಕೊನೆಗೆ ನಾನು ಅವರ ಮನೆ ಹಳೆಯದಾಗಿತ್ತು ಮೊದಲಿನ ಮನೆ ಇತ್ತಲ್ಲ ಹಾಗೆ ದೊಡ್ಡ ಬಾಗಿಲು ಅದಕ್ಕೆ ಕೊಂಡಿ ಚಿಲಕ ಒಳಗಡೆ ಚಗುಲಿ ಹೀಗೆ ಹಳೆಕಾಲದ ಮನೆ ಇತ್ತು ನಾನು ಹೊರಗಿನಿಂದ ಜೋರಾಗಿ ಬಾಗಿಲು ನೂಕಿದಾಗ ಒಳಗಿನ ಕೊಂಡಿ ಚಿಲಕ ಸಿಡಿಲಾಯಿತು ನಾನು ಒಳಗೆ ಹೋದೆ ಶಾರವ್ವ ಎಲ್ಲಿಯೂ ಹಾಲಿನಲ್ಲಿ ಕಾಣಲಿಲ್ಲ ನಾನು ಬಾಗಿಲನ್ನು ಹಾಗೆ ಬಿಟ್ಟು ಒಳಗಡೆ ಹೋದೆ ಅಲ್ಲಿ ಆಕೆ ಅಡುಗೆ ಮನೆಯಲ್ಲಿ ಒಳಗಡೆ ಬ್ರಷ್ ಬಿಟ್ಟುಕೊಳ್ತಾ ಇದ್ಲು ಅದನ್ನ ನಾನು ಬಾಗಿಲು ಸಂದಿಯಿಂದ ನೋಡಿ ನನಗೆ ಒಂಥರ ಅನಿಸ್ತು ನಾನು ವಾಪಸ್ ಹೋಗಬೇಕು ಅನ್ನುವ ಅಷ್ಟರಲ್ಲಿ ನನ್ನ ಕಾಲು ಜಾರಿ ಬಾಗಿಲು ಮೇಲೆ ಕೈಯಿಟ್ಟೆ ಆಗ ಬಾಗಿಲು ತೆರೆದು ಬಿತ್ತು ಆಕೆ ನನ್ನ ನೋಡಿದಳು ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಸುಮ್ಮನೆ ಮನೆಗೆ ವಾಪಸ್ ಬಂದು ಟಿವಿ ನೋಡ್ತಾ ಕುಳಿತುಕೊಂಡೆ ನನ್ನ ಹೆಂಡತಿ ಏನಾಯ್ತು ಅಂತ ಕೇಳಿದಾಗ ನಾನು ಇಲ್ಲ ಬರ್ತಾಳೆ ಅಂತೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದೆ ಇದಾದ ಹತ್ತು ನಿಮಿಷ ಆದ ಮೇಲೆ ಶಾರವ್ವ ನಮ್ಮ ಮನೆಗೆ ಬಂದು ನನ್ನ ನೋಡುತ್ತಾ ಸುಮ್ಮನೆ ನಕ್ಕು ಒಳಗೆ ಹೋದಳು ನನಗೆ ಅವಳು ಯಾಕೆ ನಕ್ಕಳು ಅಂತ ಗೊತ್ತಾಗಲಿಲ್ಲ ಸ್ವಲ್ಪ ಹೊತ್ತಿನ ಬಳಿಕ ಎಲ್ಲರೂ ಸೇರಿ ಊಟ ಮಾಡಿದೆವು ಆದರೆ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಧೈರ್ಯ ನನಗೆ ಇರಲಿಲ್ಲ ಆಮೇಲೆ ಊಟ ಮಾಡಿದ ನಂತರ ಆಕೆ ತನ್ನ ಮನೆಗೆ ಹೋದಳು ನನಗೆ ಆ ದಿನ ನಿದ್ದೆನೇ ಬರಲಿಲ್ಲ ಕೊನೆಗೆ ನಾನು ಹೆಂಡತಿ ಜೊತೆ ಏಕಾಂತದಲ್ಲಿ ಒಂದಾದೆ ಹೆಂದತಿ ಏನು ಇವತ್ತು ಯಜಮಾನರು ಹೀಗೆ ರೋಷಾವೇಶದಲ್ಲಿ ಇದ್ದೀರಾ ಅಂತ ಕೇಳಿದಳು ನಾನು ಇಲ್ಲ ಹಾಗೇನಿಲ್ಲ ಅಂತ ಹೇಳಿ ಎಲ್ಲ ಮಾಡಿ ಸುಮ್ಮನೆ ಮಲಗಿದೆ ಆದರೆ ಆ ದಿನ ನಡೆದ ಘಟನೆ ನನಗೆ ಮನಸ್ಸಿನಲ್ಲಿ ಹಾಗೇ ಇತ್ತು ಯಾಕಂದ್ರೆ ನಾನು ಯಾವತ್ತಿಗೂ ಯಾರನ್ನು ಬೇರೆ ದೃಷ್ಟಿಯಿಂದ ನೋಡಿರಲಿಲ್ಲ ಆದರೆ ಆ ಘಟನೆ ನಡೆದಾಗಿನಿಂದ ಅದನ್ನು ಪಡೆಯಬೇಕು ಎಂಬ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಬರ್ತಾನೆ ಇದ್ದವು ನಾನು ಮನೆಯಲ್ಲಿ ಇದ್ದಾಗಲೂ ಕೂಡ ಅದೇ ಆಲೋಚನೆಗಳು ಬರುತ್ತಿದ್ದವು ಶಾರವ್ವ ಮನೆಗೆ ಊಟಕ್ಕೆ ಬಂದರೆ ಸಾಕು ನನಗೆ ಮತ್ತೆ ಮತ್ತೆ ಅದೇ ನೆನಪಾಗುತ್ತಿತ್ತು ಅವಳು ಮಾತ್ರ ಸುಮ್ಮನೆ ತನ್ನ ಪಾಡಿಗೆ ನಮ್ಮ ಮನೆಗೆ ಬಂದು ಅಡುಗೆ ಮಾಡಿ ನಮ್ಮ ಜೊತೆಗೆ ಊಟ ಮಾಡಿ ಹೋಗುತ್ತಿದ್ದಳು ಕೆಲವೊಮ್ಮೆ ನನ್ನ ಹೆಂಡತಿ ಅವರ ಮನೆಗೆ ಹೋಗಿ ಸಕ್ಕರೆ ಚಾಪುಡಿ ಇಸಿದುಕೊಂಡು ಬಾ ಅಂತ ಹೇಳಿದರೆ ಮಾತ್ರ ನನಗೆ ಎದೆ ಡವಡವ ಎನ್ನುತ್ತಿತ್ತು ಏಕೆಂದರೆ ಅಂತಹ ಘಟನೆ ಮತ್ತೆ ಏನಾದರೂ ಮತ್ತೆ ಘಟಿಸಿದರೆ ಏನು ಮಾಡುವುದು ಎಂಬ ಪ್ರಶ್ನೆಯ ಜೊತೆ ಜೊತೆಗೆ ನನ್ನ ಮನಸ್ಸಿನಲ್ಲಿ ಉತ್ಸಾಹ ಮುಜುಗರ ಎರಡು ಇರುತ್ತಿತ್ತು ನಾನು ಅವರ ಮನೆಗೆ ಹೋಗಿ ಏನು ಬೇಕು ಅಂತ ಅದನ್ನು ಎಸೆದುಕೊಂಡು ಅಲ್ಲಿ ಜಾಸ್ತಿ ಮಾತನಾಡಲಾರದೆ ಸುಮ್ಮನೆ ಮನೆಗೆ ಬರುತ್ತಿದ್ದೆ ಆದರೆ ಅವಳು ಮಾತ್ರ ನನ್ನೊಂದಿಗೆ ಮಾತನಾಡಲು ಪ್ರಯತ್ನವನ್ನು ಮಾಡ್ತಾನೆ ಇದ್ದಳು ಹೀಗೆ ಒಂದು ವಾರ ಕಳೆದ ಬಳಿಕ ಎಂದಿನಂತೆ ನಮ್ಮ ದಿನಚರಿ ಇತ್ತು ಆದರೆ ಒಂದು ದಿನ ನನ್ನ ಹೆಂಡತಿಗೆ ಸಡನ್ ಆಗಿ ಆರೋಗ್ಯದಲ್ಲಿ ಏರುಪೇರು ಆಯಿತು ಆಗ ದಿನಾಲು ಶಾರವ್ವ ನಮ್ಮ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಳು ಒಂದು ದಿನ ನಾನು ಬೆಳಿಗ್ಗೆ ಟಿಫಿನ್ ಮಾಡಿ ಹೊಲಕ್ಕೆ ಹೋಗಿದ್ದೆ ನನ್ನ ಹೆಂಡತಿ ಮನೆಯಲ್ಲಿ ಇದ್ದಳು ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಶಾರವ್ವ ತನ್ನ ಆಡುಗಳನ್ನು ಮೇಯಿಸಿಕೊಂಡು ನಮ್ಮ ಹೊಲದ ಕಡೆಗೆ ಬಂದಳು ನಾನು ಅವಳನ್ನು ದೂರದಿಂದ ನೋಡುತ್ತಾ ಇದ್ದೆ ಆಮೇಲೆ ಕೊಂಚ ಹೊತ್ತಿನ ಬಳಿಕ ನಾನು ನಮ್ಮ ಗಿಡದ ಕಡೆಗೆ ಹೋಗಿ ಕುಳಿತೆ ಅವಳು ಅದು ಮೇಯ್ ಬಿಟ್ಟು ನನ್ನ ಹತ್ತಿರ ಬಂದು ಕುಳಿತು ಏನ್ ರಂಗಪ್ಪ ಅವತ್ತು ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿದ್ಲು ನನಗೆ ಏನು ಹೇಳಬೇಕು ಗೊತ್ತಾಗದೆ ನಾನು ಸುಮ್ಮನೆ ಇದ್ದೆ ಆಗ ಆಕೆ ನಮ್ಮ ಯಜಮಾನ ಬೇರೆ ಊರಲ್ಲಿ ಇಲ್ಲ ಅವನು ನನ್ನ ಜೊತೆ ಏಕಾಂತದಲ್ಲಿ ಕೂಡಿ ಎಷ್ಟೋ ವರ್ಷ ಆಗಿದೆ ನನಗೂ ಬೇಕು ಅನಿಸ್ತಾ ಇದೆ ಏನು ಮಾಡೋದು ಅಂಥ ತಿಳಿಯದೆ ಆ ದಿನ ಹಾಗೆ ಮಾಡಿದೆ ಅಂತ ಹೇಳಿದಳು ನಾನು ಸರಿಯೇ ಅಂತ ಹೇಳಿದೆ ನಾನು ಸುಮ್ಮನೆ ಇದ್ದು ಏನು ಮಾಡಬೇಕೆಂದು ತಿಳಿಯದೆ ಕುಳಿತಿದ್ದೆ ಆಗ ಅವಳು ಯಾಕೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡುವಷ್ಟು ಧೈರ್ಯ ಇಲ್ಲವ ನಿನಗೆ ಎಂದಾಗ ನಾನು ಹಾಗೇನಿಲ್ಲ ಅಂತ ಹೇಳಿದೆ ಆದರೆ ನಾನು ಸುಮ್ಮನೆ ಕುಳಿತಿರುವುದನ್ನು ಕಂಡು ಆಕೆ ಕೊನೆಗೆ ತಾನೇ ಮಾತನ್ನು ಮುಂದುವರಿಸಿದಳು ನೋಡು ನಿನ್ನ ಹೆಂಡತಿ ನಾನು ಬೇರೆ ಬೇರೆ ಅಲ್ಲ ಅಂತ ತಿಳಿದುಕೋ ಇವಾಗ ನಾವು ಒಂದೇ ಮನೆಯಲ್ಲಿ ಊಟ ಮಾಡುತ್ತೇವೆ ಅಲ್ಲವೇ ಎಂದು ಕೇಳಿದಳು ನಾನು ಹೌದು ಎಂಬಂತೆ ತಲೆಯಾಡಿಸಿದೆ ಆಗ ಆಕೆ ರಂಗಪ್ಪ ನನಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು ಯಾರಿಗೂ ಹೇಳಲ್ಲ ಅಂದರೆ ಹೇಳ್ತೀನಿ ಅಂತ ಅನ್ಲು ನಾನು ಸರಿಯೇ ಅಂತ ಹೇಳಿದೆ ಆಗ ಆಕೆ ಇವಾಗ ಶ್ರುತಿಗೆ ಹೇಗಿದ್ದರೂ ಹುಷಾರಿಲ್ಲ ಅವಳು ಈ ಕಡೆ ಬರೋಲ್ಲ ನನಗೆ ನಿನ್ನ ಮೇಲೆ ಮೊದಲಿಂದನೂ ಮನಸ್ಸಿತು ಆದರೆ ಹೇಳೋಕೆ ಹಿಂಜರಿಕೆ ಇತ್ತು ಆದರೆ ಇವಾಗ ಮೊನ್ನೆ ನಡೆದ ಘಟನೆಯಿಂದ ನನಗೆ ಯಾಕೋ ಸಮಾಧಾನ ಆಗ್ತಾನೆ ಇಲ್ಲ ಅಂತ ಹೇಳಿದ್ಲು ನನಗೆ ಅವಳ ಮಾತಿನ ಅರ್ಥ ಗೊತ್ತಾಯಿತು ಆಗ ನಾನು ನೀ ಮುಂದೆ ಹೋಗು ನಮ್ಮ ಹೊಲದ ಆ ಕಡೆ ಒಂದು ಕೆನಾಲ್ ಬರುತ್ತೆ ಅಲ್ಲಿ ಸಮೀಪ ನಮ್ಮ ಹಳೇ ಇದೆ ಅದು ಹಾಳು ಬಿದ್ದಿದೆ ಏನು ಮುಟ್ಟೋಕೆ ಹೋಗಬೇಡ ಅಲ್ಲಿ ಕಾಯ್ತಾ ಇರುವೆ ಅಂತ ಹೇಳಿದೆ ಆಕೆ ಸರಿಯೇ ಅಂತ ಹೇಳಿ ಆಡು ಹೊಡೆದುಕೊಂಡು ಹಳೆಯ ಮನೆಯ ಕಡೆಗೆ ಹೋದಳು ಅವಳು ಹೋಗಿದ್ದೆ ತಡ ನನಗೆ ನಾನು ಏನಾದರೂ ತಪ್ಪು ಮಾಡ್ತಾ ಇದ್ದೀನಾ ಅಂತ ವಿಚಾರ ಮಾಡುತ್ತಾ ಕುಳಿತಿದ್ದೆ ಕೊನೆಗೆ ಆಗಿದ್ದು ಆಗಲಿಗೆ ಅಂತ ಡಿಸೈಡ್ ಮಾಡಿ ಆ ಕಡೆಗೆ ಹೋದೆ ಅವಳು ನನಗೋಸ್ಕರ ಕಾಯ್ತಾ ಇದ್ದಳು ಸುತ್ತಲೂ ಮುಳ್ಳಿನ ಕಂಟಿ ಬೇವಿನ ಮರ ಅದರ ಕೆಳಗಡೆ ನಮ್ಮ ಹಳೆಯ ಮನೆ ಇತ್ತು ನಾನು ಆ ಕಡೆ ಈ ಕಡೆ ನೋಡಿ ಒಳಗಡೆ ಹೋಗಿದ್ದೆ ಅವಳು ಖುಷಿಯಿಂದ ನನ್ನನ್ನು ನೋಡತೊಡಗಿದಳು ಆಗ ನಾನು ಮೂರು ನಾಲ್ಕು ದಿನದಿಂದ ನಿನ್ನ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ ಆದರೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಇದ್ದೆ ಅಂತ ಹೇಳಿದೆ ಆಗ ಅವಳು ಆಯ್ತು ಹಿಂದೆ ಆಗಿದ್ದೆಲ್ಲ ಆಗೋಯ್ತು ಇವಾಗ ಶುರು ಮಾಡು ಅಂತ ಹೇಳಿದಳು ಆ ದಿನ ಮಧ್ಯಾಹ್ನ ಆ ಹಾಳು ಬಿದ್ದ ಮನೆಯಲ್ಲಿ ನಾವಿಬ್ಬರೂ ಏಕಾಂತದಲ್ಲಿ ಒಂದಾಗಿ ಬಿಟ್ಟೆವು ನನಗಿಂತ ಅವಳಿಗೆ ಜಾಸ್ತಿ ಖುಷಿಯಾಗಿತ್ತು ಇದಾದ ಮೇಲೆ ನಾವಿಬ್ಬರೂ ಸಮಯ ಸಿಕ್ಕಾಗಲೆಲ್ಲ ಅಲ್ಲಿ ಸೇರುತ್ತಿದ್ದೆವು ಆದರೆ ಈ ನಡುವೆ ಅವರು ತಮ್ಮ ಮನೆಮಠ ಎಲ್ಲವನ್ನೂ ಮಾರಿಮಗಳ ಹತ್ತಿರ ಹೋಗಿದ್ದಾರೆ ನನಗೆ ಈಗಲೂ ಅವಳ ನೆನಪು ಕಾಡುತ್ತಿದೆ ಫ್ರೆಂಡ್ಸ್ ನನ್ನ ಕತೆ ಇಷ್ಟವಾಗಿದ್ದರೆ ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ